ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ವ್ಯಾವಹಾರಿಕ ಪತ್ರ ಅಂದರೆ ಅಫಿಷಿಯಲ್ ಲೆಟ್ರನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳಿಸ್ಕೊಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ವ್ಯಾವಹಾರಿಕ ಪತ್ರವನ್ನು ಸರ್ಕಾರಿ ಕಚೇರಿಗಳಿಗೆ, ಮುಖ್ಯೋಪಾಧ್ಯಾಯರಿಗೆ, ಪತ್ರಿಕಾ ಸಂಪಾದಕರಿಗೆ ಅಥವಾ ಸಾಮಾನ್ಯವಾಗಿ ನಮಗೆ ಪರಿಚಯ ಇಲ್ಲದೆ ಇರೋ ವ್ಯಕ್ತಿಗಳಿಗೆ ಬರೆಯಲಾಗುತ್ತೆ. ಇದು ಒಂಥರ ಅಫಿಷಿಯಲ್ ಲೆಟರ್ ಆಗಿರುತ್ತೆ. ಈ ವ್ಯಾವಹಾರಿಕ ಪತ್ರದ ಫಾರ್ಮೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋದಾದರೆ, ಇವರಿಗೆ ಅಂದರೆ ಯಾರಿಗೆ ಪತ್ರವನ್ನು ಬರೀತಾ ಇದ್ದೀರಾ ಅವರ ಡೀಟೇಲ್ಸನ್ನು ಮೊದಲಿಗೆ ಬರಿಬೇಕಾಗುತ್ತೆ. ಅದಾದಮೇಲೆ ಇಂದ ಅಂದರೆ ಯಾರು ಪತ್ರವನ್ನು ಬರೀತಾ ಇದ್ದಾರೋ ಅವರ ಡೀಟೇಲ್ಸನ್ನು ಬರಿಬೇಕಾಗಿರುತ್ತೆ. ಸಪೋಸ್ ನೀವೇ ಪತ್ರ ಬರೀತಾ ಇದ್ದರೆ ಅಲ್ಲಿ ನಿಮ್ಮ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಇದಾದಮೇಲೆ ಒಕ್ಕಣೆ ಅಂತ ಇರುತ್ತೆ. ಒಕ್ಕಣೆ ಅಂದರೆ ಇಂಗ್ಲೀಷಲ್ಲಿ Salutation ಅಂತ ಹೇಳ್ಬೋದು. ಅಂದರೆ ಇಂಗ್ಲೀಷಲ್ಲಿ ಡಿಯರ್ ಸರ್, ಡಿಯರ್ ಮೇಡಮ್ ಅಂತ ಹೇಳ್ತೀವಲ್ಲ, ಹಾಗೆ ಕನ್ನಡದಲ್ಲಿ ಒಕ್ಕಣೆ ಅಂತ ಇರುತ್ತೆ. ಇಲ್ಲಿ ನೀವು ಮಾನ್ಯರೇ ಅಥವಾ ಸ್ವಾಮಿ ಅಂತ ಬರಿಬೇಕಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾನ್ಯರೇ ಅಂತ ಜಾಸ್ತಿ ಬರೀತಾರೆ. ಒಕ್ಕಣೆಯನ್ನ ಬರೆದ ನಂತರ ವಿಷಯವನ್ನ ಕರೆಕ್ಟಾಗಿ ಸೆಂಟರ್ಗೆ ಬರಿಬೇಕಾಗುತ್ತೆ. ವಿಷಯವನ್ನ ಬರೆದ ನಂತರ ಪತ್ರದ ಒಡಲನ್ನ ಅಂದ್ರೆ ಬಾಡಿ ಆಫ್ the ಲೆಟರನ್ನ ಬರಿಬೇಕಾಗಿರುತ್ತೆ. ಇಲ್ಲಿ ನೀವು ವಿಷಯವನ್ನ ಬರೆದಿರ್ತಿರಲ್ಲ, ಆ ವಿಷಯವನ್ನ ಡೀಟೈಲ್ ಆಗಿ ಬರಿಬೇಕಾಗಿರುತ್ತೆ. ಪತ್ರದ ಒಡಲನ್ನ ಬರೆದಾದ್ಮೇಲೆ ವಂದನೆಗಳೊಂದಿಗೆ ಅಥವಾ ಧನ್ಯವಾದಗಳೊಂದಿಗೆ ಅಂತ ಬರಿಬೇಕಾಗುತ್ತೆ. ಇದಾದ್ಮೇಲೆ ಎಡಗಡೆಯಲ್ಲಿ ಸ್ಥಳ ದಿನಾಂಕ, ಬಲಗಡೆಯಲ್ಲಿ ಇಂತಿ ತಮ್ಮ ನಂಬುಗೆಯ, ಇಂತಿ ತಮ್ಮ ವಿಶ್ವಾಸಿ ಅಂತ ಬರಿಬೇಕಾಗುತ್ತೆ. ಅಥವಾ ನೀವು ವಿದ್ಯಾರ್ಥಿ ಆಗಿರೋದ್ರಿಂದ ನೀವು ನಿಮ್ಮ ಶಾಲೆಗೆ ಅಥವಾ ಕಾಲೇಜಿಗೆ ಸಂಬಂಧಪಟ್ಟವರಿಗೆ ಪತ್ರ ಬರಿತಾ ಇದ್ರೆ ಇಂತಿ ನಿಮ್ಮ ವಿಧೇಯ ವಿದ್ಯಾರ್ಥಿ ಅಥವಾ ವಿಧೇಯ ವಿದ್ಯಾರ್ಥಿನಿ ಅಂತ ಕೂಡ ಬರಿಬೋದು. ವ್ಯಾವಹಾರಿಕ ಪತ್ರ ಈ ರೀತಿಯ ಫಾರ್ಮೆಟನ್ನು ಫಾಲೋ ಮಾಡುತ್ತೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಮೊದಲನೇದು ಯಾರಿಗೆ ಪತ್ರ ಬರಿಬೇಕು, ಯಾರು ಪತ್ರ ಬರಿತಾ ಇದ್ದಾರೆ, ನಂತರ ಒಕ್ಕಣೆ, ಒಕ್ಕಣೆ ಆದಮೇಲೆ ವಿಷಯ, ವಿಷಯ ಆದಮೇಲೆ ಪತ್ರದ ಒಡಲು, ಪತ್ರದ ಒಡಲು ಆದಮೇಲೆ ವಂದನೆಗಳೊಂದಿಗೆ ಅಥವಾ ಧನ್ಯವಾದಗಳೊಂದಿಗೆ ಅಂತ ಬರೆದು ಎಡಗಡೆಗೆ ಸ್ಥಳ ದಿನಾಂಕ, ಬಲಗಡೆಗೆ ಇಂತಿ ತಮ್ಮ ವಿಶ್ವಾಸಿ ಅಂತ ಬರೆದು ಅದರ ಕೆಳಗೆ ನಿಮ್ಮ ಸೈನನ್ನು ಮಾಡಿದ್ರೆ ವ್ಯಾವಹಾರಿಕ ಪತ್ರದ ಕೆಲಸ ಮುಗಿಯುತ್ತೆ. ಈಗ ಪ್ರಾಕ್ಟಿಕಲ್ ಆಗಿ ಒಂದು ಉದಾಹರಣೆಯನ್ನು ನೋಡೋಣ. ಆಗ ನಿಮಗೆ ಈ ವ್ಯಾವಹಾರಿಕ ಪತ್ರ ನೀಟಾಗಿ ಅರ್ಥ ಆಗುತ್ತೆ. ನಿಮ್ಮನ್ನು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮಾರುತಿ ಪ್ರೌಢಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ರೋಹಿತ್ ಎಂದು ಭಾವಿಸಿಕೊಂಡು ಸಸ್ಯಶ್ಯಾಮಲ ಕಾರ್ಯಕ್ರಮಕ್ಕೆ ಗಿಡಗಳನ್ನು ಒದಗಿಸುವಂತೆ ವಲಯ ಅರಣ್ಯಾಧಿಕಾರಿಗಳಿಗೆ ಒಂದು ಪತ್ರ ಬರೆಯಿರಿ. ನೀವು ಯಾವುದೇ ಪತ್ರವನ್ನು ಬರೆಯೋದಕ್ಕಿಂತ ಮುಂಚೆ, ಅಂದರೆ ಅದು ವ್ಯಾವಹಾರಿಕ ಪತ್ರನಾದರೂ ಆಗಿರಲಿ ಅಥವಾ ವೈಯಕ್ತಿಕ ಪತ್ರನಾದರೂ ಆಗಿರಲಿ ಅಥವಾ ಯಾವುದೇ ಪತ್ರನಾದರೂ ಆಗಿರಲಿ, ಪತ್ರವನ್ನು ಬರೆಯೋದಕ್ಕಿಂತ ಮುಂಚೆ ಮುಖ್ಯವಾಗಿ ಮೂರು ವಿಷಯಗಳನ್ನು ನೆನಪಲ್ಲಿ ಇಟ್ಕೋಬೇಕು. ಮೊದಲನೇದು, ಕೊಟ್ಟಿರೋ ಪ್ರಶ್ನೆಯಲ್ಲಿ ಯಾರಿಗೆ ಪತ್ರ ಬರಿಬೇಕು ಅಂತ ಇದೆ. ಎರಡನೇದು, ಯಾರು ಪತ್ರವನ್ನು ಬರಿಬೇಕು ಅಂತ ಇದೆ. ಮೂರನೇದು, ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಪತ್ರ ಬರಿಬೇಕು ಅಂತ ಇದೆ.
ಈ ಮೂರು ಸಿಂಪಲ್ ವಿಷಯಗಳನ್ನು ನೀವು ತಿಳ್ಕೊಂಡ್ರೆ ಸಾಕು, ಯಾವುದೇ ಪತ್ರವನ್ನು ಕೊಟ್ಟರೂ ಕೂಡ ನೀವು ಆರಾಮಾಗಿ ಬರಿಬೋದು. ಹಾಗಾಗಿ ಪ್ರಶ್ನೆಯನ್ನು ದಯವಿಟ್ಟು ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳೋದನ್ನು ಕಲೀರಿ. ಪ್ರಶ್ನೆಯಲ್ಲಿ ಏನು ಕೊಟ್ಟಿಲ್ಲ ಅಂದರೂ ವಿಷಯ ಅಂತೂ ಕೊಟ್ಟೇ ಕೊಟ್ಟಿರ್ತಾರೆ. ಒಂದು ವೇಳೆ ಯಾರಿಗೆ ಬರಿಬೇಕು, ಯಾರು ಪತ್ರವನ್ನು ಬರೆಯೋದು ಅನ್ನೋದನ್ನು ಕೊಟ್ಟಿಲ್ಲ ಅಂದರೆ ನೀವೇ ಓನಾಗಿ ನಿಮಗೆ ಬೇಕಾದ ಹೆಸರು ಮತ್ತು ಅಡ್ರೆಸ್ಸನ್ನು ಹಾಕಿ ಬರಿಬೋದಾಗಿರುತ್ತೆ. ಈಗ ಈ ಪರ್ಟಿಕ್ಯುಲರ್ ಪ್ರಶ್ನೆಗೆ ಸಂಬಂಧಿಸಿದಂತೆ ಪತ್ರವನ್ನು ಬರೆಯೋಣ. ನಮಗೆ ಕೊಟ್ಟಿರೋ ಪ್ರಶ್ನೆಯಲ್ಲಿ ಯಾರಿಗೆ ಪತ್ರ ಬರಿಬೇಕು ಅನ್ನೋ ಡೀಟೇಲ್ಸನ್ನು ಕೊಟ್ಟಿದ್ದಾರೆ ಅಂದರೆ ವಲಯ ಅರಣ್ಯಾಧಿಕಾರಿಗಳಿಗೆ ನಾವು ಪತ್ರವನ್ನು ಬರಿಬೇಕಾಗಿದೆ. ಯಾರು ಪತ್ರ ಬರಿತಾ ಇರೋರು ಅನ್ನೋದನ್ನು ನೋಡೋದಾದರೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಮಾರುತಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದ್ತಾ ಇರೋ ರೋಹಿತ್ ಅಂತ ಭಾವಿಸ್ಕೊಂಡು, ಅಂದರೆ ನಿಮ್ಮ ಹೆಸರು ಏನೋ ಇರ್ಬೋದು, ನಿಮ್ಮ ಕ್ಲಾಸ್ ಏನೋ ಇರ್ಬೋದು, ನಿಮ್ಮ ಸ್ಕೂಲ್ ಅಥವಾ ಕಾಲೇಜ್ ಏನೋ ಇರ್ಬೋದು, ಆದರೆ ಈಗ ನಿಮ್ಮನ್ನು ನೀವು ಮಾರುತಿ ಪ್ರೌಢಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ರೋಹಿತ್ ಅಂತ ಅಸ್ಯೂಮ್ ಮಾಡಿಕೊಂಡು ಅವನ ಅಡ್ರೆಸ್ಸಲ್ಲಿ ಪತ್ರವನ್ನು ಬರೀಬೇಕಾಗುತ್ತೆ. ಸಸ್ಯ ಶ್ಯಾಮಲ ಕಾರ್ಯಕ್ರಮಕ್ಕೆ ಗಿಡಗಳನ್ನು ಒದಗಿಸುವಂತೆ ಅಂತ ವಿಷಯವನ್ನು ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಈ ವಿಷಯವನ್ನು ಇಟ್ಕೊಂಡು ರೋಹಿತ್ ಹೆಸರಲ್ಲಿ ವಲಯ ಅರಣ್ಯಾಧಿಕಾರಿಗಳಿಗೆ ನೀವು ಪತ್ರವನ್ನು ಬರೀಬೇಕಾಗುತ್ತೆ. ಈಗಾಗಲೇ ನಾನು ವ್ಯಾವಹಾರಿಕ ಪತ್ರದ ಫಾರ್ಮೆಟ್ ಹೇಗಿರುತ್ತೆ ಅಂತ ಹೇಳಿದ್ದೀನಿ. ಅದರಂತೆ ಈಗ ಪತ್ರವನ್ನು ಬರಿತಾ ಹೋಗೋಣ. ಮೊದಲನೇದಾಗಿ ಯಾರಿಗೆ ಪತ್ರವನ್ನು ಬರಿಬೇಕು ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಅದನ್ನು ಬರೆಯೋದಕ್ಕಿಂತ ಮುಂಚೆ ಗೆ, ರವರಿಗೆ ಅಥವಾ ಇವರಿಗೆ ಅಂತ ಒಂದು ವರ್ಡಲ್ಲಿ ಬರಿಬೇಕಾಗುತ್ತೆ. ನಾನಿಲ್ಲಿ ಇವರಿಗೆ ಅಂತ ಬರೆದಿದ್ದೀನಿ. ನಮಗೆ ಕೊಟ್ಟಿರೋ ಪ್ರಶ್ನೆಯಲ್ಲಿ ವಲಯ ಅರಣ್ಯಾಧಿಕಾರಿಗಳಿಗೆ ಪತ್ರವನ್ನು ಬರಿಬೇಕು ಅಂತ ಇದೆ. ಅವರು ಪ್ರಶ್ನೆಯಲ್ಲಿ ಅಡ್ರೆಸ್ಸನ್ನು ಕೊಟ್ಟಿಲ್ಲ, ಹಾಗಾಗಿ ನಾನೇ ಹುಣಸೂರು ಮೈಸೂರು ಜಿಲ್ಲೆ ಅಂತ ಬರೆದಿದ್ದೀನಿ. ಹೀಗೆ ಯಾರಿಗೆ ನೀವು ಪತ್ರವನ್ನು ಬರೀತಾ ಇದ್ದೀರಾ ಅವರ ಡೀಟೇಲ್ಸನ್ನು ಕೇವಲ 3 ಲೈನ್ಗಳಲ್ಲಿ ಬರೆದ್ರೆ ಸಾಕಾಗುತ್ತೆ. ಜಾಸ್ತಿ ಅಂದರೆ 4 ಲೈನಲ್ಲಿ ಬರಿಬೋದು. ಯಾರಿಗೆ ಪತ್ರವನ್ನು ಬರೀತಾ ಇದ್ದೀವಿ ಅನ್ನೋದು ಆದಮೇಲೆ ನೆಕ್ಸ್ಟ್ ಯಾರು ಪತ್ರವನ್ನು ಬರೀತಾ ಇದ್ದಾರೆ ಅಥವಾ ಯಾರಿಂದ ಪತ್ರ ಬರೆಯಲ್ಪಡ್ತಾ ಇದೆ ಅನ್ನೋದನ್ನು ಬರಿಬೇಕಾಗತ್ತೆ. ಇದಕ್ಕೆ ಮೊದಲಿಗೆ ಇಂದ ಅಂತ ಬರಿಬೇಕಾಗತ್ತೆ. ನಂತರ ಯಾರು ಪತ್ರವನ್ನು ಬರೀತಾರೋ ಅವರ ಡೀಟೇಲ್ಸನ್ನು ಬರಿಬೇಕಾಗತ್ತೆ. ನಮಗೆ ಪ್ರಶ್ನೆಯಲ್ಲಿ ಯಾರಂತ ಭಾವಿಸ್ಕೊಂಡು ಪತ್ರ ಬರೀರಿ ಅಂತ ಇದೆ. ರೋಹಿತ್, 10ನೇ ತರಗತಿ, ಮಾರುತಿ ಪ್ರೌಢಶಾಲೆ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಅಂತ ಇದೆ. ಅದನ್ನು ನಾನು ಇಂದ ಸೆಕ್ಷನಲ್ಲಿ ಬರೆದಿದ್ದೀನಿ. ಯಾಕೆ ಈ ಡೀಟೇಲ್ಸನ್ನು ಬರದೆ ಅಂದರೆ ರೋಹಿತ್ ಅಂತ ಭಾವಿಸ್ಕೊಂಡು ಪತ್ರ ಬರೀರಿ ಅಂತ ಇದೆ, ಹಾಗಾಗಿ ನಾನು ಈ ಡೀಟೇಲ್ಸನ್ನು ಬರೆದಿದ್ದೀನಿ. ಅಕಸ್ಮಾತ್ ಯಾರ ಹೆಸರನ್ನು ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಹೆಸರನ್ನಾದರೂ ಬೇಕಾದರೂ ಬಳಸ್ಬೋದು, ಅಥವಾ ಎಕ್ಸಾಂಪಲ್ಗೆ ಬೇರೆಯವರ ಹೆಸರನ್ನು ಕೂಡ ನೀವು ಬಳಸ್ಬೋದು. ಇದಾದಮೇಲೆ ಒಕ್ಕಣೆಯನ್ನು ಬರೀಬೇಕಾಗುತ್ತೆ. ಒಕ್ಕಣೆ ಅಂದರೆ Salutation, ಅವರಿಗೆ ಒಂದು ಗೌರವ ಕೊಡೋದು. ಇಲ್ಲಿ ನೀವು ಮಾನ್ಯರೇ ಅಥವಾ ಸ್ವಾಮಿ ಅಂತ ಬರಿಬೋದಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಮಾನ್ಯರೇ ಅಂತ ಬಳಸೋದ್ರಿಂದ ನಾನು ಇಲ್ಲಿ ಮಾನ್ಯರೇ ಅಂತ ಬರೆದಿದ್ದೀನಿ.
ಇದಾದ್ಮೇಲೆ ವಿಷಯವನ್ನು ಸರಿಯಾಗಿ ಸೆಂಟರ್ಗೆ ಅಡ್ಜಸ್ಟ್ ಆಗೋ ಥರ ಬರಿಬೇಕಾಗುತ್ತೆ. ವಿಷಯವನ್ನು ಆದಷ್ಟು ಒಂದು ಲೈನಲ್ಲಿ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಸ್ಯಶ್ಯಾಮಲ ಕಾರ್ಯಕ್ರಮಕ್ಕೆ ಗಿಡಗಳನ್ನು ಒದಗಿಸುವಂತೆ ಮನವಿ ಅಂತ ಕ್ವಶನಲ್ಲಿ ಹೇಗಿರುತ್ತೋ ಹಾಗೆ ಡೈರೆಕ್ಟಾಗಿ ವಿಷಯವನ್ನು ಒಂದು ಲೈನಲ್ಲಿ ಬರೆದಿದ್ದೀನಿ. ವಿಷಯವನ್ನು ಬರೆದಾದ್ಮೇಲೆ ಮೇನ್ ಸಬ್ಜೆಕ್ಟನ್ನು ಡೀಟೇಲ್ ಆಗಿ ಬರಿಬೇಕಾಗುತ್ತೆ. ಇದನ್ನು ಪತ್ರದ ಒಡಲು ಅಂತ ಕರೀತಾರೆ. ಪತ್ರದ ಒಡಲು ಅಥವಾ ಬಾಡಿ ಆಫ್ the letter ಅಂತ ಏನು ಕರೀತಾರೋ ಇದನ್ನು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತ ಶುರು ಮಾಡಿ ಯಾರು ಪತ್ರವನ್ನು ಬರೀತಾರೋ ಅವರ ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತೆ. ಈ ಪತ್ರದಲ್ಲಿ ರೋಹಿತ್ ಅಂತ ಭಾವಿಸ್ಕೊಂಡು ಪತ್ರ ಬರಿತಾ ಇರೋದ್ರಿಂದ ನಾನು ಅವನನ್ನು ಪರಿಚಯ ಮಾಡ್ತಾ ಇದ್ದೀನಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರೋಹಿತ್ ಎಂಬ ನಾನು ಮಾರುತಿ ಪ್ರೌಢಶಾಲೆ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಇಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಆತನ ಬಗ್ಗೆ ಪರಿಚಯ ಮಾಡಾಯಿತು. ಒಂದು ವೇಳೆ ನೀವು ಪತ್ರ ಬರಿತಾ ಇದ್ರೆ ನಿಮ್ಮ ಪರಿಚಯವನ್ನು ಇದೇ ರೀತಿ ಮಾಡ್ಕೊಳ್ಳಿ. ಇದಾದ್ಮೇಲೆ ಮೇನ್ ವಿಷಯಕ್ಕೆ ಬರೋಣ. ನಮ್ಮ ಶಾಲೆಯಲ್ಲಿ ಜೂನ್ 5ರಂದು ಸಸ್ಯಶ್ಯಾಮಲ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ನಮ್ಮ ಶಾಲೆಗೆ ಸುಮಾರು 200 ಗಿಡಗಳನ್ನು ಒದಗಿಸಿಕೊಡಬೇಕೆಂದು ಶಾಲೆಯ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮೇನ್ ವಿಷಯ ಬರಿಬೇಕಾದ್ರೆ ಗಿಡಗಳು ಯಾಕೆ ಬೇಕು, ಎಷ್ಟು ಬೇಕು, ಯಾವಾಗ ಬೇಕು ಅನ್ನೋದನ್ನು ಬರೀಬೇಕಾಗುತ್ತೆ. ನಾನಿಲ್ಲಿ ರ್ಯಾಂಡಮ್ ಆಗಿ ಹಾಕಿದ್ದೀನಿ, ನೀವು ಕೂಡ ರ್ಯಾಂಡಮ್ ಆಗಿ ಹಾಕ್ಬೋದು. ಹೀಗೆ ಪತ್ರದ ಒಡಲನ್ನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಪ್ರಾರ್ಥಿಸುತ್ತೇನೆ, ವಿನಂತಿಸುತ್ತೇನೆ ಅಥವಾ ಬೇಡಿಕೊಳ್ಳುತ್ತೇನೆ ಅಂತ ಬರೆದು ಎಂಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಬರೆದಿದ್ದೀನಿ. ಇಷ್ಟೆಲ್ಲ ಆದಮೇಲೆ ವಂದನೆಗಳೊಂದಿಗೆ ಅಥವಾ ಧನ್ಯವಾದಗಳೊಂದಿಗೆ ಅಂತ ಹಾಕಿ ಎಡಗಡೆಗೆ ಯಾವ ಸ್ಥಳದಿಂದ ಪತ್ರ ಬರಿತಾ ಇದ್ದೀರಾ ಅಂತ ಹಾಕಬೇಕಾಗುತ್ತೆ. ನಾನಿಲ್ಲಿ ಕ್ವಶನ್ ಪ್ರಕಾರ ರೋಹಿತ್ ಹುಣಸೂರವನು ಆಗಿರೋದ್ರಿಂದ ಸ್ಥಳದ ಜಾಗದಲ್ಲಿ ಹುಣಸೂರು ಅಂತ ಹಾಕಿದ್ದೀನಿ. ಅದರ ಜೊತೆಗೆ ಕೆಳಗಡೆ ದಿನಾಂಕವನ್ನು ಹಾಕಿದ್ದೀನಿ. ಬಲಗಡೆಗೆ ತಮ್ಮ ವಿಶ್ವಾಸಿ ಅಂತ ಬರೆದಿದ್ದೀನಿ. ಇಲ್ಲಿ ನೀವು ತಮ್ಮ ನಂಬುಗೆ ಅಂತ ಕೂಡ ಬರಿಬೋದು. ನಿಮ್ಮ ಕ್ಲಾಸ್ ಟೀಚರ್ಗೆ ಅಥವಾ HMಗೆ ಬರೀತಾ ಇದ್ರೆ ತಮ್ಮ ವಿಧೇಯ ವಿದ್ಯಾರ್ಥಿ ಅಥವಾ ವಿಧೇಯ ವಿದ್ಯಾರ್ಥಿನಿ ಅಂತ ಹಾಕಬೇಕಾಗಿರುತ್ತೆ. ಅದರ ಕೆಳಗೆ ಯಾರು ಪತ್ರವನ್ನು ಬರೀತಾರೋ ಅವರ ಸಹಿಯನ್ನು ಹಾಕಿದರೆ ಸಾಕು. ಇಲ್ಲಿಗೆ ವ್ಯಾವಹಾರಿಕ ಪತ್ರದ ಕತೆ ಮುಗಿಯುತ್ತೆ. ವ್ಯಾವಹಾರಿಕ ಪತ್ರವನ್ನು ಬರೆಯೋದಕ್ಕಿಂತ ಮುಂಚೆ ಯಾರಿಗೆ ಪತ್ರ ಬರಿಬೇಕು, ಪತ್ರವನ್ನು ಬರೆಯೋರು ಯಾರು, ವಿಷಯ ಏನಿರುತ್ತೆ, ಪತ್ರದ ಒಡಲನ್ನು ಬರೆಯೋದು ಹೇಗೆ, ಇಷ್ಟು ವಿಷಯಗಳನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ನೀವು ಯಾವುದೇ ಪತ್ರ ಕೊಟ್ಟರೂ ಆರಾಮಾಗಿ ಬರಿಬೋದು. ನೆಕ್ಸ್ಟ್ ಇನ್ನೊಂದು ವೈಯಕ್ತಿಕ ಪತ್ರವನ್ನು ಬರೆಯೋಣ. ಇನ್ನೂ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರಶ್ನೆ ಹೀಗಿದೆ: ನಿಮ್ಮ ಅಕ್ಕನ ಮದುವೆಗೆ ಹೋಗಲು 2 ದಿನಗಳ ರಜೆಯನ್ನು ಕೋರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ. ಇಲ್ಲಿ ಯಾರಿಗೆ ಪತ್ರ ಬರಿಬೇಕು? ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಬರಿಬೇಕಾಗುತ್ತೆ. ಯಾರು ಪತ್ರವನ್ನು ಬರೆಯೋರು? ಇಲ್ಲಿ ಯಾರದ್ದು ಹೆಸರು ಕೊಟ್ಟಿಲ್ಲದೆ ಇರೋದ್ರಿಂದ ನಿಮ್ಮ ಹೆಸರನ್ನಾದರೂ ಹಾಕಿ ಅಥವಾ ಬೇರೆ ಯಾರ ಹೆಸರನ್ನಾದರೂ ಬೇಕಾದರೂ ನೀವು ಹಾಕ್ಬೋದಾಗಿರುತ್ತೆ. ಕ್ವಶನ್ನಲ್ಲೇ ಅಕ್ಕನ ಮದುವೆ ಇರೋದ್ರಿಂದ 2 ದಿನ ರಜೆ ಕೋರಿ ಪತ್ರ ಬರೀರಿ ಅಂತ ವಿಷಯವನ್ನು ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಯಾರಿಗೆ ಪತ್ರ ಬರೆಯೋದು, ಯಾರು ಪತ್ರ ಬರೆಯೋದು, ಯಾವ ವಿಷಯದ ಮೇಲೆ ಪತ್ರ ಬರೆಯೋದು ಅಂತ ಎಲ್ಲನೂ ನಮಗೆ ಈಗ ಕ್ಲಿಯರ್ ಆಗಿ ಗೊತ್ತಾಗಿದೆ. ಹಾಗಾಗಿ ನಾವೀಗ ಆರಾಮಾಗಿ ಪತ್ರವನ್ನು ಬರಿಬೋದು. ಮೊದಲಿಗೆ ಇವರಿಗೆ ಅಂತ ಬರೆದು ಅದರ ಕೆಳಗಡೆ ಮುಖ್ಯೋಪಾಧ್ಯಾಯರ ಡೀಟೇಲ್ಸನ್ನು ಹಾಕಿ. ನಂತರ ಇಂದ ಅಂತ ಬರೆದು ನಿಮ್ಮ ಡೀಟೇಲ್ಸ್ ಅಥವಾ ಯಾವುದಾದ್ರೂ ಎಕ್ಸಾಂಪಲ್ ಡೀಟೇಲ್ಸನ್ನು ಹಾಕಿ. ನಂತರ ಮಾನ್ಯರೇ ಬರೆದು 2 ದಿನಗಳ ರಜೆ ಕೋರಿ ಮನವಿ ಅಂತ ವಿಷಯವನ್ನ ಬರೀರಿ. ಆಮೇಲೆ ಇಂಟ್ರೊಡ್ಯೂಸ್ ಮಾಡಿಕೊಂಡು ವಿಷಯನ ಡೀಟೇಲ್ ಆಗಿ ಪತ್ರದ ಒಡಲಲ್ಲಿ ಬರೀರಿ. ಆಮೇಲೆ ವಂದನೆಗಳೊಂದಿಗೆ ಅಂತ ಬರೆದು ಸ್ಥಳ ದಿನಾಂಕ ಹಾಕಿ ಬಲಗಡೆಗೆ ಇಂತಿ ನಿಮ್ಮ ವಿಧೇಯ ವಿದ್ಯಾರ್ಥಿ, ಹುಡುಗಿರಾಗಿದ್ರೆ ವಿದ್ಯಾರ್ಥಿನಿ ಅಂತ ಹಾಕಿ ಸೈನನ್ನು ಮಾಡಿ. ಇಷ್ಟು ಮಾಡಿದ್ರೆ ಮುಗಿಯುತ್ತೆ. ಬೀದಿ ದೀಪ ಸರಿಪಡಿಸುವ ಕುರಿತು ಗ್ರಾಮ ಪಂಚಾಯತಿಗೆ ಪತ್ರ ಬರೆಯೋದು, ಗ್ರಂಥಾಲಯ ನಿರ್ಮಿಸುವಂತೆ ಸಚಿವರಿಗೆ ಪತ್ರ ಬರೆಯೋದು, ವರ್ಗಾವಣೆ ಪತ್ರ ಕೋರಿ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆಯೋದು, ಕ್ರೀಡಾಕೂಟ ಉದ್ಘಾಟನೆಗೆ DCಗೆ ಪತ್ರ ಬರೆಯೋದು, ಹೀಗೆ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗುವಂತಹ 5-6 ರೀತಿಯ ಪತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ವ್ಯಾವಹಾರಿಕ ಪತ್ರವನ್ನು ಸರಿಯಾದ ರೀತಿಯಲ್ಲಿ ಬರೆಯೋದು ಹೇಗೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.